ಹಲೋ ಗೆಳೆಯರೇ, ನಮ್ಮ ಚಾನಲ್ಗೆ ಸ್ವಾಗತ. ಗೆಳೆಯರೇ, ನಾವೆಲ್ಲ ದೇವಸ್ಥಾನಗಳಿಗೆ ಹೋದಾಗ ದೇವರ ಪೂಜೆ ಸಮಯದಲ್ಲಿ ಅಲ್ಲಿ ದೀಪವನ್ನ ಹಚ್ಚೋದನ್ನ ನೋಡಿರ್ತೀವಿ. ಇದು ಹಿಂದಿನಿಂದಲೂ ಪಾಲಿಸಿಕೊಂಡು ಬಂದ ಪದ್ಧತಿಯಾಗಿದೆ. ದೇವರಿಗೆ ಹೀಗೆ ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡೋದ್ರಿಂದ ಅದರ ಪೂರ್ಣ ಫಲ ನಮಗೆ ಪ್ರಾಪ್ತವಾಗುವುದು. ದೀಪವನ್ನ ಬೆಳಗೋದ್ರಿಂದ ವ್ಯಕ್ತಿಯ ಜೀವನದ ಎಲ್ಲ ಸಮಸ್ಯೆಗಳು ಪರಿಹಾರವಾಗುವುದು ಎನ್ನುವ ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಆದರೆ ಕೆಲವೊಬ್ಬರು ದೇವರ ಮುಂದೆ ಅಥವಾ ಗುಡಿಯ ಪ್ರಾಂಗಣದಲ್ಲಿ ಹಿಟ್ಟಿನ ದೀಪ ಹಚ್ಚೋದನ್ನ ನೋಡಿರಬಹುದು. ಆದರೆ ಯಾಕೆ ಹೀಗೆ ದೇವರ ಮುಂದೆ ಹಿಟ್ಟಿನ ದೀಪ ಹಚ್ತಾರೆ? ಹಿಟ್ಟಿನ ದೀಪವನ್ನ ಮಾಡೋದು ಹೇಗೆ? ದೇವರಿಗೆ ಹಿಟ್ಟಿನ ದೀಪ ಹಚ್ಚೋದ್ರಿಂದ ಆಗೋ ಪ್ರಯೋಜನಗಳೇನು ಎಂಬುದನ್ನ ಇವತ್ತು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಗೆಳೆಯರೇ, ಈ ಹಿಟ್ಟಿನ ದೀಪಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಗಳಲ್ಲೂ ಸಿಗುತ್ತಿದ್ದು, ಮಾರುಕಟ್ಟೆಯಿಂದ ತಂದು ಬೆಳಗೋದಕ್ಕಿಂತ ನೀವೇ ಸ್ವತಃ ಮಾಡಿದರೆ ಹೆಚ್ಚು ಫಲವನ್ನ ಕೊಡುತ್ತೆ ಎನ್ನಲಾಗುತ್ತೆ. ಇದಕ್ಕಾಗಿ ನೀವು ಒಂದಿಷ್ಟು ಗೋಧಿ ಹಿಟ್ಟನ್ನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನ ಬೆರೆಸಿ ಹಿಟ್ಟನ್ನ ಚೆನ್ನಾಗಿ ನಾದಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೆಗೆದುಕೊಂಡು ಕೈಯಲ್ಲೇ ದೀಪದ ಆಕಾರವನ್ನ ನೀಡಿ. ಇದರ ಬಳಿಕ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನ ಹಾಕಿ ದೀಪವನ್ನ ಹಚ್ಚಿಡಬೇಕು. ಇನ್ನು ಈ ದೀಪ ಹೇಗೆ ಹಚ್ಚಬೇಕು ಅಂತ ನೋಡೋದಾದ್ರೆ, ಈ ಹಿಟ್ಟಿನ ದೀಪವನ್ನ ಹನ್ನೊಂದು ದಿನಗಳವರೆಗೆ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆಯವರೆಗೆ ಹಚ್ಚಿಕೊಂಡು ಬರಬೇಕು. ಅಂದರೆ ಏರಿಕೆ ಕ್ರಮದಲ್ಲಿ ಮೊದಲ ದಿನ ಒಂದು ದೀಪ ಹಚ್ಚಿದ್ರೆ ಎರಡನೇ ದಿನ ಎರಡು ದೀಪ, ಮೂರನೇ ದಿನ ಮೂರು ದೀಪ, ಹೀಗೆ ಹನ್ನೊಂದು ದಿನಗಳವರೆಗೆ ದೀಪವನ್ನ ಬೆಳಗಿಸಬೇಕು. ಇದಾದ ನಂತರ ಅಂದರೆ ಹನ್ನೊಂದನೇ ದಿನ ಇಳಿಕೆ ಕ್ರಮದಲ್ಲಿ ಅಂದರೆ ಹತ್ತು, ಒಂಬತ್ತು, ಎಂಟು ಹೀಗೆ ದೀಪವನ್ನ ಹಚ್ಚಬೇಕು. ಆದರೆ ಇಲ್ಲಿ ಒಂದು ಮಾತನ್ನ ನಾವು ನೆನಪಿನಲ್ಲಿಡಬೇಕು. ಅದೇನು ಅಂದ್ರೆ, ಕೊನೆಗೆ ಒಂದು ದೀಪಕ್ಕೆ ಬಂದಾಗ ದೀಪ ಹಚ್ಚೋದನ್ನ ನಿಲ್ಲಿಸಬೇಕು. ಹಿಟ್ಟಿನಿಂದ ಮಾಡಿದ ದೀಪವನ್ನ ಬೆಳಗಿಸುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗಿದ್ದು, ದೀಪ ಹಚ್ಚಬೇಕಾದರೆ ನಿಮ್ಮ ಯಾವುದೇ ಆಸೆಗಳನ್ನ ಪೂರೈಸಿಕೊಳ್ಳಲು ನೀವು ಬಯಸಿದ್ರೆ ಇದಕ್ಕಾಗಿ ನೀವು ಪೂಜೆಯ ಸಮಯದಲ್ಲಿ ಗೋಧಿ ಹಿಟ್ಟಿನ ದೀಪವನ್ನ ಹಚ್ಚಿಡಬೇಕು ಎಂಬ ನಂಬಿಕೆ ಹಿಂದಿನಿಂದಲೂ ಇದೆ. ಗೆಳೆಯರೇ, ಯಾವತ್ತಾದ್ರೂ ನೀವು ಹಿಟ್ಟಿನ ದೀಪ ಹಚ್ಚಿದ್ದೀರಾ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೂ ತಿಳಿಸಿ. ಇನ್ನು ದೀಪ ಹಚ್ಚಿ ನಿಮ್ಮ ಇಷ್ಟಾರ್ಥಗಳು ಈಡೇರಿದ ನಂತರ ನೀವು ಎಲ್ಲ ದೀಪಗಳನ್ನ ಸಂಗ್ರಹಿಸಿ ದೇವಸ್ಥಾನಕ್ಕೆ ಹೋಗಿ ಅವುಗಳನ್ನ ಬೆಳಗಿಸಬಹುದು. ಒಂದು ವೇಳೆ ಬೇಗನೆ ನಿಮ್ಮ ಆಸೆಯೂ ಪೂರ್ಣಗೊಂಡರೆ ಅಂತಹ ಪರಿಸ್ಥಿತಿಯಲ್ಲಿ ದೀಪ ಬೆಳಗೋದನ್ನ ಅರ್ಧಕ್ಕೆ ನಿಲ್ಲಿಸಬಾರದು. ನಿಯಮದಂತೆ ಎಲ್ಲವನ್ನೂ ಪಾಲಿಸಬೇಕು. ಇನ್ನು ಹಿಟ್ಟಿನ ದೀಪ ಹಚ್ಚೋದರ ಮಹತ್ವ ಏನಂತ ನೋಡೋದಾದ್ರೆ, ನಿತ್ಯವೂ ಈ ದೀಪವನ್ನ ಹಚ್ಚುವುದರಿಂದ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಹಿಟ್ಟಿನ ದೀಪವನ್ನ ಹಚ್ಚೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗಿ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಅಷ್ಟೇ ಅಲ್ಲ, ಹಿಟ್ಟಿನ ದೀಪವನ್ನ ಪೂರ್ಣ ವಿಧಿವಿಧಾನಗಳೊಂದಿಗೆ ಬೆಳಗಿಸಿದ್ರೆ ಸಾಲ, ಆರ್ಥಿಕ ಮುಗ್ಗಟ್ಟು, ಗೃಹ ಕಲಹದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಕೂಡ ಇದೆ. ಗೆಳೆಯರೇ, ದೀಪವು ಪೂಜೆಯಲ್ಲಿ ಭಕ್ತಿಯನ್ನ ಪ್ರದರ್ಶಿಸುವ ಮಾರ್ಗವಾಗಿದೆ. ದೀಪದಿಂದ ಭಕ್ತಿ ಮಾತ್ರವಲ್ಲ, ಜ್ಞಾನವು ಅಭಿವೃದ್ಧಿಯಾಗುವುದು ಎಂದು ಹೇಳಲಾಗುತ್ತೆ. ಹಾಗಾಗಿ ನಂಬಿಕೆ ಮತ್ತು ಶಾಸ್ತ್ರವನ್ನ ಆಧರಿಸಿದ ಬರಹವಾಗಿರುವ ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದನ್ನ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.